ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಹರ್ಷಿತ್. ಬಂಧುಗಳೇ, ಇವತ್ತು ವಿಡಿಯೋ ಮಾಡುವ ಮನಸ್ಸು ನನಗಂತೂ ಇಲ್ಲ. ಯಾಕೆಂತೇಳಿದರೆ ಅಂತಹ ಒಂದು ಹೃದಯ ವಿದ್ರಾವಕವಾದಂತಹ ಘಟನೆಯೊಂದು ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಬಂಧುಗಳೇ, ಈ ಘಟನೆಯನ್ನು ನೋಡ್ತಾ ಇದ್ದರೆ ಎಂಥ ಅರೆಕ್ಷಣ ಎಂಥವರಿಗಾದರೂ ಕರಳು ಚುರುಕನ್ನುತ್ತೆ. ಯಾಕೆಂತೇಳಿದರೆ ಈ ಘಟನೆಯ ತೀವ್ರತೆ ಆ ರೀತಿಯಲ್ಲಿದೆ. ಪಾಪ ಆ ಆರು ವರ್ಷದ ಪುಟ್ಟ ಕಂದಮ್ಮನ ಮೇಲೆ ಈ ಅಭಿಷೇಕ್ ಎನ್ನುವವನು ಅತ್ಯಾಚಾರವೆಸಗಿದ್ದಾನೆ. ಇವನು ಬಿಹಾರ ಮೂಲದವನು. ಈತನಿಗೆ ಇಪ್ಪತ್ತೈದು ವರ್ಷ ವಯಸ್ಸು. ಈತ ಆ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಬಾಲಕಿ ನರಳಿ ನರಳಿ ಇಂದು ಸಾವನ್ನಪ್ಪಿದ್ದಾಳೆ. ಈ ಘಟನೆಯ ಒಂದು ಚಿಕ್ಕ ವಿವರಣೆಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಈ ಬೆಂಗಳೂರಿನಲ್ಲಿ ನಿರ್ಮಾಣ ಹಂತದಲ್ಲಿರುವ ಒಂದು ಕಟ್ಟಡ ಇರ್ತದೆ. ಅಲ್ಲಿ ಗಾರೆ ಕೆಲಸಕ್ಕೆಂದು ಅಭಿಷೇಕ್ ಹೋಗ್ತಾ ಇರ್ತಾನೆ. ಆತ ಸರಿಸುಮಾರು ಹತ್ತು ವರ್ಷದಿಂದ ಈ ಬೆಂಗಳೂರಿನಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಈ ಬಾಲಕಿಯ ಪೋಷಕರು ಕೂಡ ಅದ್ ನಿರ್ಮಾಣ ಹಂತದಲ್ಲಿರುವ ಕಟ್ಟಡಕ್ಕೆ, ಅದೇ ಕಟ್ಟಡಕ್ಕೆ ಕೆಲಸಕ್ಕೆಂದು ಹೋಗ್ತಿರ್ತಾರೆ, ಗಾರೆ ಕೆಲಸಕ್ಕೆಂದು ಹೋಗ್ತಿರ್ತಾರೆ. ಎಂದಿನಂತೆ ಸೋಮವಾರವೂ ಕೂಡ ಅವರು ಗಾರೆ ಕೆಲಸಕ್ಕೆಂದು ಹೋಗಿದ್ರು. ಈ ವೇಳೆ ಮನೆಯಲ್ಲಿ ಯಾರೂ ಇರಲಿಲ್ಲ. ಈ ಸಮಯವನ್ನ ಕಾದು ಕೂತಂತಹ ಅಭಿಷೇಕ್ ಬಾಲಕಿಯನ್ನ ಪುಸಲಾಯಿಸಿ, ಅಂದರೆ ಆಕೆಗೆ ಚಾಕ್ಲೇಟ್ ಕೊಟ್ಟು ಹತ್ತಿರಕ್ಕೆ ಬರುವಂತೆ ಮಾಡ್ತಾನೆ. ಪಾಪ ಈ ಬಾಲಕಿಗೆ ಏನು ಗೊತ್ತಿರ್ತದೆ, ಆಕೆ ಚಾಕ್ಲೇಟ್ನ ಆಸೆಗೋಸ್ಕರ ಅವನ ಹತ್ತಿರ ಹೋಗ್ತಾಳೆ. ಈ ವೇಳೆ ಆತ ಮಾಡಬಾರದನ್ನು ಮಾಡಿಬಿಡ್ತಾನೆ. ಬಂಧುಗಳೇ, ಏನು ಅಂತೇಳಿ ನಾನಿಲ್ಲಿ ಬಾಯಿ ಬಿಟ್ಟು ಹೇಳುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಈ ರೀತಿಯಾದಂತಹ ವಿಕೃತಿ ಮನಸ್ಥಿತಿಯನ್ನು ಆತ ಮೆರೆದು ಬಿಡ್ತಾನೆ. ನೋಡಿ, ಎಂತಹ ಒಂದು ಕ್ರೂರತೆ ಆತನ ಮನಸ್ಸಲ್ಲಿ ಇರ್ಬೋದು ಅಂತೇಳಿ ನೀವೇ ಆಲೋಚನೆ ಮಾಡಿ ಒಮ್ಮೆ. ಇಂಥವರಿಗೆಲ್ಲ ಶಿಕ್ಷೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದರೆ, ಮೊದಲಿಗೆ ಅರೆಸ್ಟ್ ಮಾಡಬೇಕು, ಕಸ್ಟಡಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ವಿಚಾರಣೆ ನಡೆಸಬೇಕು, ತದನಂತರ ಡೈರೆಕ್ಟಾಗಿ ಎನ್ಕೌಂಟ್ರ್ ಮಾಡಿ ಬಿಡಬೇಕು. ಅಲ್ಲಿಗೆ ವಿಷಯ ಮುಗ್ದು ಹೋಗ್ತದೆ. ಯಾಕೆ ಅಂತ ಹೇಳಿದರೆ, ಇವರನ್ನು ಹೀಗೆ ಜೈಲಿಗೆ ತೆಗೆದು ತೆಗೆದುಕೊಂಡು ಹೋಗುವುದು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದು, ಇಷ್ಟು ವರ್ಷ ಜೈಲು ಶಿಕ್ಷೆ ಅಥವಾ ಜೀವಿತಾವಧಿ ಶಿಕ್ಷೆ ಇವನ್ನೆಲ್ಲ ಕೊಟ್ಟಾಗ ಅದಕ್ಕೆಲ್ಲ ಭಯ, ಯಾರಿಗೂ ಕೂಡ ಭಯವೇ ಇಲ್ಲದಂತಾಗಿದೆ. ಆ ಶಿಕ್ಷೆಗಳಿಗೆ ಭಯವೇ ಇಲ್ಲದಂತಾಗಿದೆ. ಎನ್ಕೌಂಟ್ರ್ ಮಾಡಿಬಿಟ್ರೆ ಒಂದಷ್ಟು ಜನ ಇದರಿಂದ ಪಾಠ ಕಲಿಬೋದು. ಯಾಕೆಂತೇಳಿದರೆ ಇಂತಹ ಕೃತ್ಯ ನಮ್ಮ ರಾಜ್ಯದಲ್ಲಿ ಒಂದು ವರ್ಷದಿಂದ ಎಷ್ಟು ನಡೆದಿದೆ ಅಂತೇಳಿದರೆ ಲೆಕ್ಕ ಕೂಡ ಲೆಕ್ಕಕ್ಕೂ ಕೂಡ ಮೀರದು. ಅಷ್ಟು ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ಈ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತಹ ಘಟನೆಗಳು ನಡೆದು ಹೋಗಿದೆ. ಬಂಧುಗಳೇ, ಈ ನ್ಯೂಸ್ ಚಾನೆಲ್ಗಳು ಇವೆ ಅಲ್ಲ, ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ ಅತ್ಯಾಚಾರ ನಡೆದು ಹೋದಾಗ ಆ ಘಟನೆ ಒಂದು ಐದಾರು ದಿನ ಆ ಘಟನೆಯ ಬಗ್ಗೆ ವಿಚಾರಣೆಯನ್ನು ನಡೆಸ್ತಾರೆ. ತದನಂತರ ಕೇಸ್ ಮುಂದೂಡಿಕೆ ಆದಾಗ ಬೇರೊಂದು ಘಟನೆ ಇವರಿಗೆ ಸಿಗ್ತದೆ, ಅದರ ಬಗ್ಗೆ ವಿಚಾರಣೆಯನ್ನು ಮಾಡ್ತಾರೆ. ಈ ವಿ ಹಿಂದೆ ಆದ ಘಟನೆಯನ್ನು ಮರೆತೇ ಬಿಡ್ತಾರೆ. ಇದು ದೊಡ್ಡ ಸಮಸ್ಯೆ ಆಗಿರುವುದು. ಯಾಕೆಂತ ಹೇಳಿದರೆ ಆ ವಿಕೃತಿ ಮನಸ್ಥಿತಿ ಮೆರೆದ ವ್ಯಕ್ತಿಗೆ ಇದರಿಂದ ಶಿಕ್ಷೆ ಆಗುವುದಿಲ್ಲ. ಜೈಲಿಗೆ ಹೋಗ್ತಾನೆ, ಸ್ವಲ್ಪ ದಿನ ಬಿಡಿಸಿ ವಾಪಸ್ ಜೈಲಿಂದ ಹೊರಗೆ ಬರ್ತಾನೆ. ಹೀಗೆ ಮಾಡ್ತಾ ಹೋದರೆ ನಮ್ಮ ಭಾರತ ದೇಶಕ್ಕೆ ಇನ್ನಷ್ಟು ಕಂಟಕ ಎದುರಾಗಲಿದೆ. ಯಾಕೆಂತೇಳಿದರೆ ಇಂತಹ ಕ್ರೂರಿ ಮನಸ್ಥಿತಿ ಇರುವ ಮನುಷ್ಯರು ತುಂಬಿ ಹೋಗಿದ್ದಾರೆ. ಬಂಧುಗಳೇ, ನಾನು ಈ ಹೆಣ್ಣು ಮಕ್ಕಳನ್ನು ಹೆತ್ತ ಪೋಷಕರಿಗೆ ಹೇಳುವುದೇನು ಅಂದರೆ, ಆದಷ್ಟು ನಿಮ್ಮ ಮಕ್ಕಳ ಬಗ್ಗೆ ಜಾಗೃತೆ ವಹಿಸಿ. ಯಾಕೆಂತೇಳಿದರೆ ನಾವು ಅಣ್ಣ ಅಥವಾ ತಮ್ಮ ಅಂತೇಳಿ ಅಥವಾ ಸಂಬಂಧಿಕರು ಅಂತೇಳಿ ಅವರ ಜೊತೆ ಹೆಣ್ಣು ಮಕ್ಕಳನ್ನು ಕಳುಹಿಸುವುದು ಯಾವ ಧೈರ್ಯದಲ್ಲಿ? ಯಾರ ಮನಸ್ಥಿತಿ ಆದರೂ ಸಮಯಕ್ಕೆ ತಕ್ಕಾಗ ಬದಲಾಗ್ಬೋದು, ಅದನ್ನು ನಾವು ಊಹಿಸಲಿಕ್ಕೂ ಮೀರದ ಹಾಗೆ ಬದಲಾಗ್ಬೋದು. ಅದಕ್ಕೋಸ್ಕರ ನೀವು ಯಾರ ಜೊತೆ ಆದರೂ ಮಕ್ಕಳನ್ನು ಕಳುಹಿಸುವ ಮುನ್ನ ನೂರು ಬಾರಿ ಯೋಚಿಸಬೇಕು. ಯಾವ ರೀತಿಯಾದಂತಹ ವಿಚಾರಗಳು ಓಡ್ತಾ ಇರ್ತವೆ ಅಂತ ಹೇಳಿದರೆ ನಮಗೆ ಊಹಿಸಲಿಕ್ಕೂ ಸಿಗದು, ಅಂತಹ ವಿಚಾರಗಳು ಅವರ ಮನಸ್ಸಲ್ಲಿ ಓಡ್ತಾ ಇರ್ತದೆ. ಬಂಧುಗಳೇ, ಸದ್ಯ ಈ ಈ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಸದ್ಯ ರಾಮಮೂರ್ತಿ ನಗರ ಠಾಣೆ ಪೊಲೀಸರು ಆರೋಪಿ ಅಭಿಷೇಕ್ನನ್ನು ಬಂಧಿಸಿದ್ದಾರೆ. ಬಂಧುಗಳೇ, ಈ ಘಟನೆಯ ಬಗ್ಗೆ ನಿಮಗೇನನಿಸುತ್ತೆ ಅದನ್ನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.